ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಶುಸಂಗೋಪನೆ ಮತ್ತು ಪಶು ವೈದ್ಯಕೀಯ ಇಲಾಖೆಯ ಮೂಲಕ ಜಿಲ್ಲಾ ಪ್ರಾಣಿದಯಾ ಸಂಘದೊಂದಿಗೆ ಜಿಲ್ಲೆಗೆ ಸುಸಜ್ಜಿತ ಪ್ರಾಣಿ ಮಿತ್ರ ಆಸ್ಪತ್ರೆ ನಿರ್ಮಾಣಕ್ಕೆ 12 ಎಕರೆ ಭೂಮಿ ಮಂಜೂರಾಗಿದ್ದು, 80 ಕೋಟಿ ರೂಪಾಯಿ ವೆಚ್ಚದ ಆಸ್ಪತ್ರೆಯ ನೀಲನಕ್ಷೆ ಸಿದ್ಧವಾಗಿದ್ದು, ಇದನ್ನ ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರಲಾಗ್ತಿದೆ. ಹೌದು, ಸರ್ಕಾರದ ಕಳೆದ 20 ವರ್ಷಗಳ ಹಿಂದೆಯೇ ಪ್ರತಿ ಜಿಲ್ಲೆಯಲ್ಲಿ 24x7 ಅಂದರೆ ಪ್ರಾಣಿಗಳ ಆಸ್ಪತ್ರೆ ನಿರ್ಮಾಣ ಮಾಡುವಂತೆ ಆದೇಶವನ್ನ ಹೊರಡಿಸಿತ್ತಾದ್ರೂ ಈ ಯೋಜನೆ ಇದುವರೆಗೂ ಎಲ್ಲಿಯೂ ಜಾರಿಗೆ ಬಂದಿಲ್ಲ. ಈಗಾಗಲೇ ಸರ್ಕಾರದಿಂದ ನಗರದ ಹೊರವಲಯದ ಬೊಂಡಂತಿಲದಲ್ಲಿ 12 ಎಕರೆ ಜಾಗ ಮಂಜೂರಾಗಿದ್ದು, 80 ಕೋಟಿ ವೆಚ್ಚದ ನೂತನ ಪ್ರಾಣಿಮಿತ್ರ ಆಸ್ಪತ್ರೆ ಮತ್ತು ಪುನರ್ವಸತಿ ಕೇಂದ್ರದ ನೀಲನಕ್ಷೆಯನ್ನ ಮಂಗಳೂರಿನ ಸ್ಪೇಸ್ ಎಡ್ಜ್ ಆರ್ಕಿಟೆಕ್ಟ್ ಮನೋಹರ್ ರೈ ಹಾಗೂ ಕಿಶೋರ್ ಶೆಟ್ಟಿ ಅವರು ನೀಡಿದ್ದು, ಇದರ ನಿರ್ಮಾಣಕ್ಕೆ ಸರ್ಕಾರದ ಆರ್ಥಿಕ ಅನುದಾನ ಇರೋದಿಲ್ಲ, ಸಾರ್ವಜನಿಕರಿಂದಲೇ ಸಿಎಸ್ಆರ್ ನಿಧಿ ಸಂಗ್ರಹದ ಮೂಲಕ ರಚನೆಯಾಗಬೇಕಾಗಿದೆ ಎಂತಾರೆ ಪ್ರಾಣಿದಯಾ ಸಂಘದ ಸದಸ್ಯರಾದ ಕಟೀಲು ದಿನೇಶ್ ಪೈ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾಣಿಗಳಿಗಾಗಿ 24x7 ಆಸ್ಪತ್ರೆ ಒಂದು ಪ್ರಾರಂಭ ಆಗಲಿಕ್ಕಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಣಿದಯಾ ಸಂಘದ ವತಿಯಿಂದ ಆಗ್ತದೆ. ಜಿಲ್ಲೆಯಲ್ಲಿ ಬೇರೆ ಬೇರೆ ವೆಟರ್ನರಿ ಡಾಕ್ಟ್ರುಗಳು ಅಲ್ಲಲ್ಲಿ ಒಳ್ಳೆಯ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಪಾಲಿಕ್ಲಿನಿಕ್ ಕೂಡ ಇದೆ. ಆದರೆ 24x7 ಆಸ್ಪತ್ರೆ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಪ್ರಾಯಶಃ ಬಹುತೇಕ ರಾಜ್ಯದಲ್ಲಿ ವಿರಳ. ಈಗ ಒಂದು ಊಹನೆ ಮಾಡಿ, ಮನುಷ್ಯರಿಗೆ 24x7 ಆಸ್ಪತ್ರೆ ಬೇಕಾದಷ್ಟಿದೆ. ಅದು ಒಂದು ವೇಳೆ ಇಲ್ಲದಿದ್ದರೆ ಮನುಷ್ಯರ ಡೆತ್ ರೇಟ್ ಎಷ್ಟು ಜಾಸ್ತಿ ಆಗ್ತಿತ್ತು, ಮನುಷ್ಯರು ಎಷ್ಟು ನರಳಾಟ ಮಾಡಬೇಕಾಗಿತ್ತು ಎನ್ನುವಂಥದ್ದನ್ನು ಊಹನೆ ಮಾಡಿ. ಅಂತಹ ಡೆತ್ ರೇಟ್ ಜಾಸ್ತಿ ಮತ್ತು ನರಳಾಟ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ, ಪ್ರಾಣಿಗಳಿಗೆ ಆಗ್ತಾ ಇದೆ. ಆದ್ದರಿಂದ ಇದು ತೀರಾ ಅವಶ್ಯಕತೆ ಇದೆ. ಒಂದು ಆಸ್ಪತ್ರೆಯಲ್ಲಿ ಒಂದು ಕಡೆಯಲ್ಲಿ ಅಪಘಾತ ಆಗಿ ಯಾವುದಾದ್ರೂ ಪ್ರಾಣಿಯನ್ನು ಪಾಲಿಕ್ಲಿನಿಕ್ಕಿಗೆ ಕೊಂಡೋದಲ್ಲಿ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ ಮತ್ತು ಯಾರು ತರ್ತಾರೋ ಅವರೇ ಅದನ್ನು ವಾಪಸ್ ಕೊಂಡೋಗಬೇಕು. ಸಂಜೆ 5 ಗಂಟೆಗೆ ಪಾಲಿಕ್ಲಿನಿಕ್ ಬಂದಾಗ್ತದೆ. ಆದ್ದರಿಂದ ಅದನ್ನು ಎಲ್ಲಿಗೆ ಕೊಂಡು ಹೋಗೋದು ಅದು ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ 24x7 ಆಸ್ಪತ್ರೆ ಬೇಕು ಅಂತ ಒಂದು ಪ್ರಸ್ತಾವವನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಣಿದಯಾ ಸಂಘದಲ್ಲಿ ಇಟ್ಟಾಗ ಹಿಂದಿನ DC ಆಗಿದ್ದ ಡಾಕ್ಟರ್ ರಾಜೇಂದ್ರ ಸರ್ ಅವರು ಒಂದು ಬೊಂಡಂತಿಲದಲ್ಲಿ, ಅಂದರೆ ನೀರ್ಮಾರ್ಗದ ಪಕ್ಕ ಬೊಂಡಂತಿಲದಲ್ಲಿ 12 ಎಕರೆ ಜಾಗವನ್ನು ಜಿಲ್ಲಾ ಪ್ರಾಣಿದಯಾ ಸಂಘಕ್ಕೆ ಕೊಟ್ಟಿದ್ದಾರೆ. ಈಗ ಜಿಲ್ಲಾ ಪ್ರಾಣಿದಯಾ ಸಂಘ ಅಂತ ಹೇಳಿದರೆ ಅದಕ್ಕೆ ಅಧ್ಯಕ್ಷರಾಗಿ ಜಿಲ್ಲಾಧಿಕಾರಿಯವರು ಇರ್ತಾರೆ ಹಾಗೂ ಪಶುಸಂಗೋಪನಾ ಇಲಾಖೆಯ ಜಿಲ್ಲಾ ಪಶುವೈದ್ಯಾಧಿಕಾರಿ ಅದಕ್ಕೆ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಹಾಗೆ ಪೊಲೀಸ್ ಕಮಿಷನರ್ ಉಪಾಧ್ಯಕ್ಷರಾಗಿರ್ತಾರೆ. ಹಾಗೆ ವಿವಿಧ ಇಲಾಖೆಯ ಜಿಲ್ಲಾ ಪಂಚಾಯತ್ CEO ಕೂಡ ಇರ್ತಾರೆ. ವಿವಿಧ ಇಲಾಖೆಯವರು ಅದರಲ್ಲಿ ಇದ್ದಾರೆ. ಹಾಗೆ ಖಾಸಗಿಯಾಗಿ ಪ್ರಾಣಿಪ್ರಿಯರು ಒಂದು 6 ಜನ ಮೆಂಬರ್ಗಳಾಗಿದ್ದೇವೆ ಮ್ಯಾನೇಜ್ಮೆಂಟ್ ಕಮಿಟಿದ್ದು. ಸಾರ್ವಜನಿಕರು, ಪ್ರಾಣಿಪ್ರಿಯರು ಒಂದು 70 ಜನ ಈಗಾಗಲೇ ಸದಸ್ಯರಾಗಿದ್ದಾರೆ, ಸಾಮಾನ್ಯ ಸದಸ್ಯರಾಗಿದ್ದಾರೆ SPCAಗೆ. SPC ಅಂತ ಹೇಳಿದರೆ Society for Prevention of Cruelty to Animals. ಇದಕ್ಕೆ ಯಾರು ಕೂಡ ಆಗ್ಬೋದು. ಕೇವಲ 50 ರೂಪಾಯಿ ಮತ್ತು 50 ರೂಪಾಯಿ ಶುಲ್ಕ ಇದೆ, ಸದಸ್ಯ ಶುಲ್ಕ ಹಾಗೂ 50 ರೂಪಾಯಿ ರಿಜಿಸ್ಟ್ರೇಷನ್ ಶುಲ್ಕ ಇದೆ. ಈ ರೀತಿಯಲ್ಲಿ ಎಲ್ಲರೂ ಸೇರಿ ಮಾಡುವಂಥ ಒಂದು ಪ್ರಾಣಿ ಪ್ರಿಯ ಆಸ್ಪತ್ರೆ ಈಗ ಪ್ರಾರಂಭಿಕ ಹಂತದಲ್ಲಿದೆ. ಅದಕ್ಕೆ ತಾವೆಲ್ಲರೂ ಬಂದು ಒಂದು ಸೇರಿಕೊಂಡು ಮ್ಯಾನೇಜ್ಮೆಂಟ್ ಕೆಪಾಸಿಟಿ ಇರುವವರು ನಮಗೆ ಬೇಕು. ಕೇವಲ ಪ್ರಾಣಿ ಪ್ರಿಯತೆ ಸಾಕಾಗುವುದಿಲ್ಲ. ಹಾಗೆ ಅಲ್ಲಿ ಫೀಲ್ಡ್ ಕೆಲಸ ಮಾಡಲಿಕ್ಕೆ ನಿಸ್ವಾರ್ಥವಾಗಿ ಆಸಕ್ತಿ ಇರುವವರು ಬೇಕು. ನಮ್ಮ ಯಾವುದೇ ಈ ಪ್ರಾಣಿ ದಯಾ ಸಂಘದಲ್ಲಿ ಯಾರಿಗೂ ಸಂಬಳ ಅಂತ ಇಲ್ಲ, ಅಥವಾ ಯಾರಿಗೂ ಕೂಡ ಭತ್ಯೆ ಅದು ಯಾವುದೂ ಇರುವುದಿಲ್ಲ. ನಾವು ನಿಸ್ವಾರ್ಥವಾಗಿ ಪ್ರಾಣಿಗಳ ಅಭ್ಯುದಯಕ್ಕಾಗಿ ಸೇವೆಯನ್ನು ಮಾಡುವಂಥವರು ಆಗಿದ್ದೇವೆ.
ಸರ್, ಈಗ ಈ ಪ್ರಾಜೆಕ್ಟ್ ಎಷ್ಟು CR ಬರ್ತಾ ಇದೆ ಮತ್ತು ಸರ್ಕಾರದಿಂದ ಯಾವ ರೀತಿಯ?
ಇದಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನ ಇರುವುದಿಲ್ಲ. ಇದು ಸಾರ್ವಜನಿಕರ ಅನುದಾನದಿಂದ ಹಾಗೂ CSR ಫಂಡ್ನಿಂದ ನಾವು ಮಾಡಬೇಕಾಗಿದೆ. ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಡೊನೇಷನ್ ಕೊಡುವವರದ್ದು, CSR fund ಕೊಡುವವರದ್ದು ಖಂಡಿತ ಜನ ಇದ್ದಾರೆ ಎನ್ನುವಂಥ ವಿಶ್ವಾಸ ಇದೆ. ಮತ್ತು ಇದು 80 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆದರೂ ಕೂಡ ಏಕಾಏಕಿ ಇಡೀ ಪ್ರಾಜೆಕ್ಟನ್ನು ಪ್ರಾರಂಭ ಮಾಡೋದಿಲ್ಲ. ಹಂತ ಹಂತವಾಗಿ ನಾವು ಪ್ರಾಣಿಗಳನ್ನು ಅಲ್ಲಿ ಟ್ರೀಟ್ಮೆಂಟಿಗೆ ಕೊಂಡೋಗ್ತೇವೆ. ಇದು ಆಸ್ಪತ್ರೆ ಮಾತ್ರ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಪ್ರಾಣಿಗಳನ್ನು, ಅನಾಥ ಪ್ರಾಣಿಗಳನ್ನು ಅಲ್ಲಿ ತೆಗೆದುಕೊಂಡು ಸಾಕುವಂಥ ಕಾರ್ಯಕ್ರಮ ಇರುವುದಿಲ್ಲ. ಕೇವಲ ಅನಾರೋಗ್ಯಕ್ಕೆ ಒಳಗಾಗಿರತಕ್ಕಂಥ ಪ್ರಾಣಿಗಳನ್ನು ಮಾತ್ರ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಕೊಂಡು ಅದು ಪೂರ್ಣ ಗುಣಮುಖ ಆಗುವವರೆಗೆ ಮಾತ್ರ ಅಲ್ಲಿ ಇಟ್ಟುಕೊಂಡು ಮತ್ತೆ ಅದನ್ನು ಯಥಾಸ್ಥಿತಿಗೆ ಎಲ್ಲಿಂದ ತಂದದ್ದು ಅಲ್ಲಿಗೆ ಕೊಂಡೋಗ್ತೇವೆ.
ಇದು ಪ್ರಾಣಿ ಸಾಕು ಪ್ರಾಣಿಗೆ ಮಾತ್ರ ಬರುತ್ತಾ ಅಥವಾ ವೈಲ್ಡ್ ಲೈಫ್ ಅಂತ?
ಇದು ವೈಲ್ಡ್ ಲೈಫ್ ಬಿಟ್ಟು ಇತರ ಎಲ್ಲ ಪ್ರಾಣಿಗಳಿಗೆ ವ್ಯವಸ್ಥೆ ಆಗ್ತದೆ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಖ್ಯವಾಗಿ ಇರುವಂಥದ್ದು ನಾಯಿಗಳು, ದನಗಳು ಮತ್ತು ಇತರ ಪ್ರಾಣಿಗಳು ಬಂದರೂ ಕೂಡ ಮಾಡ್ತೇವೆ. ಆದರೆ ಈ ಬೆಕ್ಕಿನ ಮರಿಗಳನ್ನೆಲ್ಲ ಅಲ್ಲಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನಾಯಿ ಮರಿಗಳು, ಬೆಕ್ಕಿನ ಮರಿಗಳು ಅದನ್ನು ತೆಗೆದುಕೊಳ್ಳುವಂಥ ಒಂದು ಕ್ರಮ ಇಲ್ಲ. ಬೀಡಾಡಿ ದನಗಳನ್ನು ಅಲ್ಲಿ ತೆಗೆದುಕೊಳ್ಳುವ ಒಂದು ಕಾರ್ಯಕ್ರಮ ಇರುವುದಿಲ್ಲ.
ಇದು ಯಾವ ರೀತಿ ಅಂತ ಹೇಳಿದರೆ, ನಮಗೆ ಒಂದು ಜನರಿಗೆ ಅರ್ಥ ಆಗಲಿಕ್ಕೆ ಹೇಳೋದಾದರೆ, ಮನುಷ್ಯರಿಗೆ ಯಾವ ರೀತಿ ವೆನ್ಲಾಕ್ ಆಸ್ಪತ್ರೆ ಇದೆಯೋ ಅದೇ ರೀತಿಯಲ್ಲಿ ಮುಂದಿನ ದಿನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರಾಣಿಗಳಿಗಾಗಿ ಒಂದು ದೊಡ್ಡ ಆಸ್ಪತ್ರೆ ಆಗ್ತದೆ. ನೂರಾರು ವರ್ಷಗಳ ಬಾಳಿಕೆ ಬರುವಂಥ ಒಂದು ಆಸ್ಪತ್ರೆ ಆಗಬೇಕು ಎನ್ನುವಂಥ ಆಶಯ ನಮ್ಮದು.
ಈಗ ಮನೆಯಲ್ಲಿ ಸಾಕುವಂಥ ಪ್ರಾಣಿಗಳನ್ನು ಕೂಡ ಇಲ್ಲಿ ತಂದು ಟ್ರೀಟ್ಮೆಂಟ್ಗೆ ಒಳಪಡಿಸ್ಬೋದಾ ಅಥವಾ ಅದಕ್ಕೆ ಏನಾದರೂ ಚಾರ್ಜಸ್ ಇದೆಯಾ ಹಾಗೆ?
ಅದನ್ನು ಮುಂದಿನ ದಿನದಲ್ಲಿ ಅದನ್ನು ನಿರ್ಧಾರ ಮಾಡ್ತಾರೆ. ಮ್ಯಾನೇಜ್ಮೆಂಟ್ ಕಮಿಟಿ ಇರ್ತದೆ, DC ಅವರು ಮತ್ತು ಇವರು ಆಯಾ ಸಮಯಕ್ಕೆ ತಕ್ಕಂತೆ ನಿರ್ಧಾರ ಮಾಡ್ತಾರೆ.
ಈಗ ಇಂಥ ಹಾಸ್ಪಿಟ್ಲ್ ಮಂಗಳೂರಲ್ಲಿ ಎಲ್ಲೂ ಇಲ್ವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ?
ಇಲ್ಲ, ಇಡೀ ಕರ್ನಾಟಕದಲ್ಲೂ ಕೂಡ ಬ್ಯಾಂಗ್ಳೂರಲ್ಲಿ ಒಂದೆರಡು ಸಣ್ಣ ಪುಟ್ಟ ಇರ್ಬೋದು ಹೊರತು, ಆದರೆ ಪೂರ್ಣ ಪ್ರಮಾಣದಲ್ಲಿ ಇರುವಂಥದ್ದು ಮಾಹಿತಿ ಇಲ್ಲ ನನಗೆ.
ಸೊ
ಇರ್ಬೋದು, ಆದರೆ ನನಗೆ ಮಾಹಿತಿ ಇಲ್ಲ.
ಈ ಆಸ್ಪತ್ರೆ ಇಂಪಾರ್ಟೆನ್ಸ್ ಎಷ್ಟಿದೆ ಮಂಗಳೂರಿಗೆ?
ಆಸ್ಪತ್ರೆ ತೀರಾ ಅವಶ್ಯಕತೆ ಇದೆ. ಯಾಕಂತ ಹೇಳಿದರೆ, ಅದೇ ಯಾವುದು ನಮ್ಮ ಅಪಘಾತದಲ್ಲಿ ಆದಾಗ ಅದನ್ನು ಎಲ್ಲಿಗೆ ಕೊಂಡೋಗಬೇಕು, ರಾತ್ರಿ ಅಪಘಾತ ಆಗ್ತದೆ, ಎಲ್ಲಿಗೆ ಕೊಂಡೋಗ್ಬೋದು ಎನ್ನುವಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಎಷ್ಟೋ ಸಲ ನಮಗೆ ಕಳೆದ ಒಂದು 25 ವರ್ಷದಿಂದ ನಾನು ಪ್ರಾಣಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಈ ಫೀಲ್ಡಲ್ಲಿ. ಆದರೆ ಬರುವುದೇ ನಮಗೆ ಫೋನ್ಗಳು, ನಾವು ನಿಸ್ಸಹಾಯಕರಾಗಿ ಹೋಗ್ತೇವೆ. ನಮ್ಗೆ ಎಲ್ಲಿ ಕೊಂಡೋಗ್ಬೇಕು ನಮ್ಮ ಹತ್ರ ಉತ್ತರ ಇಲ್ಲ. ಹಾಗೆ ಯಾವುದೇ ಪ್ರಾಣಿಗಳಿಗೆ ತೀರಾ ಈ ದನಗಳಿರ್ಬೋದು, ಇತರ ಪ್ರಾಣಿಗಳು ಮನೆಯಲ್ಲಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲದ ಸಂದರ್ಭದಲ್ಲಿ ಅದನ್ನು ಏನು ಮಾಡಬೇಕು ಅಂತ ಒಂದು ವಾರ ಆದರೂ ಒಂದು 15 ದಿವಸ ಆದರೂ ಇಟ್ಟು ಟ್ರೀಟ್ಮೆಂಟ್ ಮಾಡಬೇಕಾದ ಸಂದರ್ಭದಲ್ಲಿ ಎಲ್ಲಿ ಕೊಂಡೋಗೋದು ಎನ್ನುವಂಥದ್ದಕ್ಕೆ ಹಣ ಕೊಟ್ಟರೂ ಇಲ್ಲ, ಹಣ ಕೊಡದೆಯೂ ಇಲ್ಲ. ಸರ್ಕಾರದ ಬಳಿಯೂ ವ್ಯವಸ್ಥೆ ಇಲ್ಲ. ಸ್ಟಾರ್ನವರು ಅದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಗೇಟನ್ನು ಕೊಟ್ಟಿದ್ದಾರೆ, ಅದನ್ನು ಇನ್ಸ್ಟಾಲ್ ಮಾಡುವಂಥ ಪ್ರೋಸೆಸ್ಸಲ್ಲಿದ್ದೇವೆ. ಹಾಗೆ ಇದಕ್ಕೆ ಜಿಲ್ಲಾ ಪಶುಸಂಗೋಪನಾ ಇಲಾಖೆಯ ಡಾಕ್ಟರ್ ಅರುಣ್ ಶೆಟ್ಟಿ, ಅಂದರೆ ಡೆಪ್ಯೂಟಿ ಡೈರೆಕ್ಟರ್ ಅವರು ಮತ್ತು ಸುಮಾ ಆರ್ ನಾಯಕ್ ಅವರು 25 ವರ್ಷದಿಂದ ಪ್ರಾಣಿ ಆಸ್ಪತ್ರೆ ನಡೆಸಿದ್ದಾರೆ. ಅವರಿಬ್ಬರ ಮಾರ್ಗದರ್ಶನದಲ್ಲಿ ಮಾಸ್ಟರ್ ಪ್ಲ್ಯಾನನ್ನು ನಾವು ಮಾಡಿದ್ದೇವೆ. ಅದನ್ನು ಮನೋಹರ್ ರೈ ಮತ್ತು ಕಿಶೋರ್ ಶೆಟ್ಟಿ ಅವರು ಉಚಿತವಾಗಿ ನಮಗೆ ಮಾಡಿಕೊಂಡು ಅವರು ನಮ್ಮ ಜೊತೆಗೆ ನಿರಂತರವಾಗಿ ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಇನ್ನು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರು ಅಧ್ಯಕ್ಷರಾಗಿರುವ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಣಿದಯ ಸಂಘದ ನೂತನ ಪ್ರಾಣಿ ಮಿತ್ರ ಆಸ್ಪತ್ರೆ ಕಾಮಗಾರಿಗೆ ಅಸ್ತು ಎಂದಿದ್ದು, ಈ ಜಾಗದಲ್ಲಿ ಜಿಲ್ಲಾ ಪಂಚಾಯತ್ನಿಂದ ಬೋರ್ವೆಲ್ ಮತ್ತು ಸ್ಥಳೀಯ ದಾನಿಗಳಾದ ಫೀಲ್ಡ್ ಸ್ಟಾರ್ ಸಂಸ್ಥೆಯಿಂದ ಜಾಗಕ್ಕೆ ಪ್ರವೇಶ ದ್ವಾರ ಮತ್ತು ಗೇಟ್ ಉಚಿತವಾಗಿ ಕೊಟ್ಟಿರ್ತಾರೆ. ಮತ್ತು ಮನೋಹರ್ ರೈ ಹಾಗೂ ಕಿಶೋರ್ ಶೆಟ್ಟಿ ಅವರ ಸ್ಪೇಸ್ ಎಡ್ಜ್ ಆರ್ಕಿಟೆಕ್ಟ್ ಸಂಸ್ಥೆಯವರು ಉಚಿತವಾಗಿ ಆಸ್ಪತ್ರೆಗೆ ನೀಲಿನಕ್ಷೆ ಮಾಡಿಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ದೇಣಿಗೆಯ ಮೂಲಕ ನೂತನ ಸುಸಜ್ಜಿತ ಪ್ರಾಣಿ ಮಿತ್ರ ಆಸ್ಪತ್ರೆ ಪುನರ್ವಸತಿ ಕೇಂದ್ರ ಆಗಲಿದೆ.
ಇದರ ಸಮಿತಿ ರಚನೆಯ ಸಭೆಯನ್ನ ಶೀಘ್ರವಾಗಿ ಕರೆದು ಮುಂದಿನ ಹಂತದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗ್ತದೆ ಎಂತಾರೆ ದಕ್ಷಿಣ ಕನ್ನಡ ಜಿಲ್ಲಾ ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ ಎನ್.
ನಮಸ್ಕಾರ, ನಾನು ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ ಎನ್, ಉಪನಿರ್ದೇಶಕರು ಆಡಳಿತ, ಸದಸ್ಯ ಕಾರ್ಯದರ್ಶಿಗಳು, ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಣಿದಯಾ ಸಂಘ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ಮಂಗಳೂರು. ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಣಿದಯಾ ಸಂಘ 2001ರಲ್ಲಿ ಪ್ರಾರಂಭಗೊಂಡಿದ್ದೆ. ಇದರ ಮೂಲ ಉದ್ದೇಶ ಪ್ರಾಣಿಗಳ ರಕ್ಷಣೆ ಮಾಡುವಂಥದ್ದು, ಪ್ರಾಣಿಗಳಿಗೆ ಹಿಂಸೆ ಆಗದಂತೆ ನೋಡಿಕೊಳ್ಳುವಂಥದ್ದು ಹಾಗೂ ಗೋಶಾಲೆಗಳ ಒಂದು ಚಟುವಟಿಕೆಗಳನ್ನು ನಾವು ಈ ಒಂದು ಜಿಲ್ಲಾ ಪ್ರಾಣಿದಯಾ ಸಂಘದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದರೊಂದಿಗೆ ಪ್ರಾಣಿಗಳ ಪುನರ್ವಸತಿ ಕೇಂದ್ರ ಮಾಡುವರೆ ನಾವು ಈ ಹಿಂದಿನ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಸಲ್ಲಿಸಿದಾಗ 2022ರಲ್ಲಿ ಆಗಿನ ಜಿಲ್ಲಾಧಿಕಾರಿಗಳಾದಂಥ ಮಾನ್ಯ ಡಾಕ್ಟರ್ ರಾಜೇಂದ್ರ KV sir ಅವರು ನಮ್ಮ ನೀರುಮಾರ್ಗ ಪಂಚಾಯತ್ ವ್ಯಾಪ್ತಿಯ ಬೊಂಡಂತಿಲ ಗ್ರಾಮದಲ್ಲಿ 12.04 ಎಕರೆ ಜಾಗವನ್ನು ಈ ಒಂದು ಪ್ರಾಣಿ ಮಿತ್ರ ಆಸ್ಪತ್ರೆ ಮತ್ತು ಪುನರ್ವಸತಿ ಕೇಂದ್ರ ಮಾಡುವರೆ ಕಾಯ್ದಿರಿಸಿ ನಮಗೆ ಕೊಟ್ಟಿರುತ್ತಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಣಿದಯಾ ಸಂಘದ ಹೆಸರಿನಲ್ಲಿ ನೋಂದಾಯಿತರಾಗಿರುತ್ತದೆ. ಈ ಹಂತದಲ್ಲಿ ಈ ಬಗ್ಗೆ ಮಾಡಲಿಕ್ಕೆ ನಾವು ಒಂದು DPR ಅಂದರೆ ಪ್ರಾಜೆಕ್ಟ್ ರಿಪೋರ್ಟನ್ನು ನಾವು ಒಂದು ಮಾಡಿದ್ದೇವೆ. ಅದರಲ್ಲಿ ಯಾವ್ಯಾವ ಅಂಗಗಳು ಬರಬೇಕು, ಪ್ರಾಣಿ ಆಸ್ಪತ್ರೆ, ಪ್ರಾಣಿ ಮಿತ್ರ ಆಸ್ಪತ್ರೆ, ಹಾಗೆ ಪುನರ್ವಸತಿ ಕೇಂದ್ರ, ಹಾಗೆ ಒಂದು ಪ್ರಾಣಿಗಳ ಸ್ಮಶಾನ ಕ್ರಿಮೆಟೋರಿಯಂ ಮಾಡಲಿಕ್ಕೂ ಕೂಡ ನಾವು ಒಂದು ಪ್ಲ್ಯಾನ್ ಮಾಡಿಕೊಂಡು ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ನಾವು ಪ್ರಾಣಿದಯಾ ಸಂಘದಿಂದ ಮಾಡಿದ್ದೇವೆ. ಈ ಪ್ರಾಣಿದಯಾ ಸಂಘಕ್ಕೆ ಸರಕಾರದಿಂದ ನೇರವಾಗಿ ಯಾವುದೇ ಅನುದಾನ ಬರುವುದಿಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ಪ್ರಾಣಿ ಮಿತ್ರ ಆಸ್ಪತ್ರೆ ಪುನರ್ವಸತಿ ಕೇಂದ್ರ ನಿರ್ಮಾಣಕ್ಕೆ ನಮಗೆ ಸರ್ಕಾರದ ಯಾವುದೇ ಅನುದಾನದ ಲಭ್ಯತೆ ಇಲ್ಲದೇ ಇರುವುದರಿಂದ ಖಾಸಗಿ ಸಹಭಾಗಿತ್ವದಲ್ಲಿ ನಾವು ಮಾಡಬೇಕಾದ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಈ ಬಗ್ಗೆ ಒಂದು ಪ್ರತ್ಯೇಕವಾದ ಖಾತೆಯನ್ನು ತೆರೆದು ಅದಕ್ಕೆ ನಾವು 80G ಅಂದರೆ ಸಾರ್ವಜನಿಕರ ಹಣ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಳ್ಳಲಿಕ್ಕೆ 80Gಯನ್ನು ಕೂಡ ನಾವು ಪಡೆದಿರ್ತೇವೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಒಂದು ನಿರ್ಣಯ ಮಾಡಲಿಕ್ಕೆ ಒಂದು ಉಪಸಮಿತಿ, ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಣಿದಯಾ ಸಂಘ ಸಮಿತಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದು, ಈ ಬೊಂಡಂತಿಲ ಪ್ರಾಜೆಕ್ಟ್ ಮಾಡಲಿಕ್ಕೆ ಒಂದು ಉಪಸಮಿತಿಯನ್ನು ನಾವು ಮಾಡಲಿಕ್ಕಿದ್ದೇವೆ. ಆ ಉಪಸಮಿತಿಯಲ್ಲಿ ನಾವು ಯಾರನ್ನು ಆಯ್ಕೆ ಸೇರಿಸಬೇಕೆನ್ನುವ ನಿರ್ಣಯವನ್ನು ಮುಂದಿನ ನಮ್ಮ ಪ್ರಾಣಿದಯಾ ಸಂಘದ ಸಭೆಯಲ್ಲಿ ನಾವು ತೆಗೆದುಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ಭಾಗದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಹಾಗೆ ಸಾರ್ವಜನಿಕರಿಗೆ ಅಥವಾ ನಮ್ಮ ಪ್ರಾಣಿ ಪ್ರಿಯರಿಗೆ ಒಂದು ಪ್ರಾಣಿಗಳನ್ನು ದಫನ ಮಾಡಲಿಕ್ಕೂ ಕೂಡ ಒಂದು ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆ ಕೂಡ ಆಗ್ತದೆ. ಆ ಅನಾಥ ಅಂದರೆ ವಾರಿಸುದಾರರಿಲ್ಲದ ಪ್ರಾಣಿಗಳನ್ನು ನಾವು ಅಪಘಾತವಾದಾಗ ಅವುಗಳನ್ನು ಅಲ್ಲಿ ಪ್ರಾಣಿ ಪುನರ್ವಸತಿ ಕೇಂದ್ರದಲ್ಲಿ ನಾವು ಚಿಕಿತ್ಸೆ ನೀಡಿ, ಅವುಗಳು ಗುಣಮುಖರಾದ ಬಳಿಕ ಕೂಡ ನಾವು ವಾಪಸ್ಸು ಅವರು ಇದ್ದ ಜಾಗದಲ್ಲಿ ಬಿಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮಂಗಳೂರಿನ ಸಹೃದಯರು ಈ ಬಗ್ಗೆ ಒಂದು ಸಹಕಾರವನ್ನು ನೀಡಬೇಕು. ಈ ಒಂದು ಪ್ರಾಜೆಕ್ಟ್ ನಮ್ಮ ಮಂಗಳೂರಿನಲ್ಲಿ ಬಂದರೆ ಖಂಡಿತ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಅನಿಸ್ಕೊಳ್ಳುವಂತಲ್ಲಿ ಯಾವುದೇ ಸಂಶಯ ಇಲ್ಲ. ಆದುದರಿಂದ ನಾನು ಈ ಎಲ್ಲ ಸಾರ್ವಜನಿಕರಲ್ಲಿ ನಾನು ಒಂದು ವಿನಂತಿ ಮಾಡ್ತೇನೆ, ಎಲ್ಲರೂ ಈ ಒಂದು ಪ್ರಾಣಿ ಪುನರ್ವಸತಿ ಕೇಂದ್ರ ಬಗ್ಗೆ ತಾವು ಸಹಕಾರ ಕೊಡಬೇಕು. ಹಾಗೆ ಈಗಾಗಲೇ ನಾವು ಆ ಒಂದು ಪರಿಸರದಲ್ಲಿ ಈಗಾಗಲೇ ಒಂದು ಜಿಲ್ಲಾ ಪಂಚಾಯತ್ನ ಸಹಕಾರದೊಂದಿಗೆ ಒಂದು ಬೋರ್ವೆಲ್ಲನ್ನು ಮತ್ತು ಎಲೆಕ್ಟ್ರಿಕ್ ಮೋಟಾರನ್ನು ನಾವು ಈಗಾಗಲೇ ಅಲ್ಲಿ ಮಾಡಿದ್ದೇವೆ. ಮುಂದಿನ ಹಂತದಲ್ಲಿ ವಿದ್ಯುತ್ ಸಂಪರ್ಕ ಹಾಗೂ ಉಳಿದ ಕೆಲಸಗಳು ಕಾರ್ಯ ಆಗಬೇಕಾಗಿದೆ. ಇದನ್ನು ನಾವು ಹಂತ ಹಂತವಾಗಿ ನಾವು ಮಾಡಲಿಕ್ಕೆ ತಯಾರಿದ್ದೇವೆ.
ಸುಮಾರು 2 ವರ್ಷಗಳ ನಂತರ ಹಿಂದೆ ನಮಗೊಂದು ಪ್ರಾಣಿದಯಾ ಸಂಘದವರು ಬಂದು ನಮ್ಮದು ಪ್ಲ್ಯಾನ್ ಒಂದು ಅಪ್ರೋಚ್ ಮಾಡಿದರು, ಕೇಳಿದರು. ಸೊ ಅದರ ಪ್ರಕಾರ ನಾವೊಂದು 12 ಎಕರ್ಸ್ ಲ್ಯಾಂಡಲ್ಲಿ ನಾವೊಂದು ಮಾಸ್ಟರ್ ಪ್ಲ್ಯಾನನ್ನು ರೆಡಿ ಮಾಡಿದ್ದೇವೆ. ಇದರಲ್ಲಿ ಸ್ಟಾರ್ಟಿಂಗಲ್ಲಿ OPDಯಿಂದ ಹಿಡಿದು, OPD office ವರ್ಕಿಂದ ಹಿಡಿದು, ರಿಹ್ಯಾಬಿಲಿಟೇಷನ್ ಸೆಂಟರ್ ಮತ್ತು ಟ್ರಾಮಾ ಸೆಂಟರ್ ಇದೆಲ್ಲ ನಾವು ವ್ಯವಸ್ಥೆ ಮಾಡಿದ್ದೇವೆ ನಾಯಿ ಮತ್ತು ಬೆಕ್ಕಿಗೆ, ಬೆಕ್ಕಿನ ಮರಿಗೋಸ್ಕರ. ಮತ್ತು ಸಂತಾನಹರಣ ಚಿಕಿತ್ಸೆ ಅದು ಮತ್ತು ಚಿಕಿತ್ಸೆ ಆದ ನಂತರ ಅದಕ್ಕೆ ಯಾವ ರೀತಿ ಅದಕ್ಕೊಂದು ಆರೈಕೆ ಬೇಕು, ಎಷ್ಟು ದಿನ ಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಒಂದು ಕೇಜಸನ್ನು ನಾವು ಪ್ರಿಪೇರ್ ಮಾಡಿ ಅದಕ್ಕೊಂದು ಸೆಟ್ ಮಾಡಿ ಇಟ್ಟಿದ್ದೇವೆ. ಸೊ ನಂತರ ಎಕ್ಸ್ಪೆನ್ಷನ್ ಏರಿಯಾ ಕೂಡ ಇದೆ. 56,000 ಸ್ಕ್ವೇರ್ ಫೀಟ್ ಹತ್ರ ಎಕ್ಸ್ಪೆನ್ಷನ್ ಏರಿಯಾ ಇದೆ. ಮುಂದಿನ ಅದು ಪ್ಲ್ಯಾನ್ ನಂತರ ಮೇಕೆ ಅಥವಾ ಯಾವುದಾದ್ರೂ ಬೇರೆ ಅನಿಮಲ್ಸ್ ಬಂದರೆ ಅದಕ್ಕೂ ಕೂಡ ವ್ಯವಸ್ಥೆ ಮಾಡಿಕೊಡುವಂಥ ಎಕ್ಸ್ಪಾನ್ಷನ್ ಏರಿಯಾವನ್ನು ಇಟ್ಟಿದ್ದೇವೆ. ನಂತರ ಈ ರೋಗಗ್ರಸ್ತ ಪ್ರಾಣಿ ಅಂದರೆ ಈ ಪಾರ್ವೋ ಡಿಸೀಸ್ ಆಗಿ, ಪಾರ್ವೋ ಆಗಿರ್ಬೋದು ಅಥವಾ <clears throat> rabies ಆಗಿರ್ಬೋದು, ಇಂತಹ ಪ್ರಾಣಿಗಳಿಗೂ ಸಪ್ರೇಟಾಗಿ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಸೊ ಅದಕ್ಕೂ ಇದಕ್ಕೂ ನಾವು ಎಷ್ಟು ಡಿಸ್ಟೆನ್ಸ್ ಬೇಕೋ ಆ ಡಿಸ್ಟೆನ್ಸ್ ಕೂಡ ಮೇಂಟೈನ್ ಮಾಡಿದ್ದೇವೆ. ಮತ್ತು ಈ ಪ್ಲ್ಯಾನ್ ಪ್ರಕಾರ ನಾವು ರೋಡಿಗೂ ಕೂಡ, ಪ್ರತಿಯೊಂದು ಯೂನಿಟಿಗೂ ಕೂಡ ರೋಡು ಮತ್ತು ನೀರಿನ ವ್ಯವಸ್ಥೆ ಮತ್ತು ಎಲೆಕ್ಟ್ರಿಕಲ್ ವ್ಯವಸ್ಥೆ ಅದನ್ನು ಕೂಡ ಕಲ್ಪಿಸುವ ಪ್ಲ್ಯಾನ್ ನಮ್ಮ ಹತ್ರ ಇದೆ. ಸೊ ನಂತರ ಹಸುಗಳಿಗಾಗಿ ಈಗ ಉದಾಹರಣೆಗೆ ಈಗ ನೈಟಲ್ಲೆಲ್ಲ ಸರ್ ಹೇಳಿದ ಹಾಗೆ ಒಂದು ಹಸುವಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಎಲ್ಲಿ ಕೊಂಡೋಗಬೇಕು ಅನ್ನುವಂಥ ವ್ಯವಸ್ಥೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಮನಗಂಡು ಅದಕ್ಕೋಸ್ಕರ ಆ ದನಕ್ಕೋಸ್ಕರ ಸಪ್ರೇಟಾಗಿ ಒಂದು ಏರಿಯಾವನ್ನು ಮೀಸಲಾತಿ ಇಟ್ಟಿದ್ದೇವೆ. ಸೊ ಅದರಲ್ಲಿ ಏನು ಬರ್ತದೆ ಅಂದರೆ ಬಂದ ಪರ್ಮನೆಂಟ್ ಡಿಸೀಸ್ ಪ್ರಾಬ್ಲಮ್ ಆದ ಜನಗಳಿಗೂ ಕೂಡ ವ್ಯವಸ್ಥೆ ನಾವು ಕಲ್ಪಿಸ್ತಾ ಇದ್ದೇವೆ. ನಂತರ ಅದನ್ನು ಟ್ರೀಟ್ಮೆಂಟ್ ಮಾಡಿ ಅದನ್ನು ಸ್ವಲ್ಪ ಆರೈಕೆ ಮಾಡುವಂತಹ ವ್ಯವಸ್ಥೆ ಕೂಡ ಇದೆ. ನಂತರ ಪಕ್ಷಿಗಳಿಗೂ ಅಷ್ಟೇ, ಪಕ್ಷಿಗಳು ಮತ್ತು ಆಡು, ಮೇಕೆ ಇಂಥದ್ದು ಪ್ರಾಣಿಗಳು ಕೂಡ ವ್ಯವಸ್ಥೆ ಇದೆ. ಇದು ಈ ಟೋಟಲ್ ಪ್ಲ್ಯಾನಲ್ಲಿ ಈ ಗ್ರೇವ್ ಯಾರ್ಡ್ ಮತ್ತು ಕ್ರಿಮೇಷನ್ ಏರಿಯಾವನ್ನು ಕೂಡ ನಾವು ಮೆನ್ಷನ್ ಮಾಡಿ ಇಟ್ಟಿದ್ದೇವೆ. ಹೌದು, ಈಗ ಲೇಟೆಸ್ಟ್ ಆಗಿ ಬರುವಂಥ ಟೆಕ್ನಾಲಜಿಯನ್ನು ಎಲ್ಲ, ಅಂದರೆ OPDಯಿಂದ ಹಿಡಿದು ಲೇಟೆಸ್ಟ್ ಟೆಕ್ನಾಲಜಿಯನ್ನು ಎಲ್ಲ ಮಾಡುವಂತಹ ಇದನ್ನು ಇಟ್ಟಿದ್ದೇವೆ ನಾವಿಲ್ಲಿ, ಫೆಸಿಲಿಟಿಯನ್ನು ಇಟ್ಟಿದ್ದೇವೆ. ಸೊ ಅಂದರೆ ಇನ್ನು ನಂತರ ಒಂದು 10-20 ವರ್ಷಕ್ಕೋಸ್ಕರ ಯಾವುದೆಲ್ಲ ಬೇಕಾಗುತ್ತೆ ಅದನ್ನೆಲ್ಲ ನಾವು ಈಗಲೇ ಅದನ್ನು ನಾವು ರೆಡಿ ಮಾಡಿ ಇಟ್ಟಿದ್ದೇವೆ. ಸೊ ಟೋಟಲ್ ಮಾಸ್ಟರ್ ಪ್ಲಾನಲ್ಲಿ ಅದೆಲ್ಲ ಕವರ್ ಆಗಿದೆ. ಸೊ ನಂತರ ಓವರ್ ಆಲ್ ಸ್ಕ್ವೇರ್ ಫೀಟ್ ಅಂದರೆ ಅದು ಈಗ ಟೋಟಲ್ ಇಷ್ಟು ಎಕರೆಯಲ್ಲಿ ಮಾಡಿದ ಕಾರಣ ಯೂನಿಟ್ ವೈಸ್ ಹೋಗುತ್ತೆ ಸ್ಕ್ವೇರ್ ಫೀಟ್. ಸೊ ಎಕ್ಸ್ಪಾನ್ಷನ್ ಏರಿಯನ್ನು ಕೂಡ ನಾವು ಜಾಸ್ತಿ ಬಿಟ್ಟ ಕಾರಣ ಸೊ ಟೋಟಲ್ ಸ್ಕ್ವೇರ್ ಫೀಟ್ ಅಂತ ನಾವು ಟೋಟಲ್ ಜಾಗವನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ, ಯೂನಿಟ್ ವೈಸ್ ನಾವು ತಗೊಳ್ಬೇಕಾಗತ್ತೆ. ಮತ್ತೊಂದು ಏನಂದರೆ ಇದು ಮಾಡ್ತಾ ಇರುವಾಗ ನಮಗೆ ಕಂಟಿನ್ಯೂಸ್ ಪ್ರಾಜೆಕ್ಟ್ ಅಲ್ಲ, so step by step, step by step ಮಾಡ್ತೇವೆ. ಈಗ ಉದಾಹರಣೆಗೆ ನಾವು ಮೊದಲು ಆಫೀಸ್ ಮತ್ತು ಆಪರೇಷನ್ ಥಿಯೇಟರ್ ನಮಗೆ ಮೇಯ್ನ್ ಆಗಿ ಬೇಕಾಗಿರುವಂಥದ್ದು. ನಂತರ ಅದನ್ನು ರಿಹ್ಯಾಬಿಲಿಟೇಷನ್ ಸೆಂಟರ್, ಅದು ನಮಗೆ ಎರಡನೇ ಸ್ಟೆಪ್ಪಲ್ಲಿ ಅದು ಬೇಕಾಗ್ತದೆ. ಅದರ ನಂತರ ನಾವು ಅಡಾಪ್ಷನನ್ನು ನಾವು ತಗೊಳ್ತೇವೆ. ಅಡಾಪ್ಷನ್ ಯಾಕೆಂದರೆ ಈಗ ಇಲ್ಲಿ ರಿಕವರ್ ಆದಂಥ ಪ್ರಾಣಿಗಳನ್ನು ಅತ್ಯಂತ ಬೇಗವಾಗಿ ನಮಗೆ ಒಂದು ಅಡಾಪ್ಷನ್ ಕೊಟ್ಟರೆ ನಮಗೆ ಮತ್ತು ಕೂಡ ನಮಗೆ ಪ್ಲೇಸನ್ನು ರಿಕವರ್ ಮಾಡೋಕ್ಕೆ ಆಗತ್ತೆ ಅಂತ ಆ ಒಂದು ಉದ್ದೇಶಕ್ಕೋಸ್ಕರ. ಸೊ ಸ್ಟೆಪ್ ಬೈ ಸ್ಟೆಪ್ ಬರುವ ಕಾರಣದಿಂದಾಗಿ ಸೊ ಅದು ಮತ್ತೆ ಯಾರಾದರೂ ದಾನಿಗಳಿದ್ದರೆ ಅವರಾಗಿ ಅವರು ಬರುವುದು ಬಂದು ಮಾಡೋದಿದ್ರು ಕೂಡ ನಾವು ಎಲ್ಲ ಪ್ಲ್ಯಾನ್ದು ವ್ಯವಸ್ಥೆ ಎಲ್ಲ ಫ್ರೀಯಾಗಿ ಮಾಡಿಕೊಡ್ತೇವೆ, ಅದೇನು ಸಮಸ್ಯೆ ಇಲ್ಲ.
ಸರ್, ಈಗ ಈ ಪ್ರಾಜೆಕ್ಟ್ ಮಾಡಲಿಕ್ಕೆ ಅದು ಯಾಕೆ ಆಗಿದೆ?
ಹೌದು, ಅಂದರೆ ಪ್ರಾಣಿ ದಿವಸ ಹೌದು, ಅವರಿಂದ ಕೂಡ ನಾವು ಕೆಲವು ಮಾಹಿತಿಯನ್ನು ತಗೊಂಡಿದ್ದೇವೆ. ಯಾಕಂದರೆ ಇದು ದೊಡ್ಡ ಪ್ರಾಜೆಕ್ಟ್ ಆದ ಕಾರಣ ಸೊ ನಮಗೂ ಕೂಡ ಅವರದ್ದು ಹೆಲ್ಪ್ ಬೇಕೇ ಬೇಕಾಗತ್ತೆ. ಸೊ ಅವರಿಂದ ನಾವು ಸಪೋರ್ಟ್ ತಗೊಂಡಿದ್ದೇವೆ. ನಂತರ ನಾವು ಕೂಡ ನಮ್ಮದು ಸ್ವಲ್ಪ ಅಡಿಷ್ನಲ್ ಪ್ಲ್ಯಾನ್ಸ್ ಎಲ್ಲ ಆ್ಯಡ್ ಮಾಡಿದ್ದೇವೆ, ಸೊ ಫಾರ್ ಫ್ಯೂಚರ್ ಪರ್ಪಸ್ಗೋಸ್ಕರ. ಹೌದು, ಉಚಿತವಾಗಿ ಅಂದರೆ ನಮಗೆ ಈ ಪ್ರಾಜೆಕ್ಟಿಗೋಸ್ಕರ ಇನ್ನೂ ಇಷ್ಟರವರೆಗೆ ಆದಂಥದ್ದು ಮತ್ತು ಇನ್ನೂ ಆಗುವಂಥ ಯಾವುದೇ ಪ್ಲ್ಯಾನ್ ಇದ್ದರೂ ಕೂಡ ನಾವು ಅದಕ್ಕೆ ಉಚಿತವಾಗಿ ಮಾಡಿಕೊಡ್ತೇವೆ. ಉದಾಹರಣೆಗೆ ಈಗ ಯಾರಾದರೂ ದಾನಿಗಳಿರ್ತಾರೆ, ಅವರಿಗೆ ಪ್ಲ್ಯಾನಿಂಗ್ ಇರಲ್ಲ, ಅಂದರೆ ಯಾವ ರೀತಿ ಮಾಡಬೇಕಂತ ಗೊತ್ತಿರೋದು, ನಾವು ಫ್ರೀಯಾಗಿ ಅವರಿಗೆ ಸಜೆಸ್ಟ್ ಮಾಡ್ತೇವೆ ಯಾವ ರೀತಿ ಮಾಡ್ಬೋದು ಅದೆಲ್ಲ ನಾವು ಸಜೆಸ್ಟ್ ನಮ್ಮ ಸೈಡಿಂದ 100% ಸಪೋರ್ಟ್ ಮಾಡ್ತೇವೆ. ಹೊಸದಾಗಿ ಅಂದರೆ ಅದೇ ನಮಗೆ ಆಪರೇಷನ್ ಥಿಯೇಟ್ರಲ್ಲಿ ಈಗ ಲೇಟೆಸ್ಟ್ ಆಗಿ ಬಂದಿದೆ, ಲೇಸರ್ ಟ್ರೀಟ್ಮೆಂಟು ಬಂದಿದೆ. ಸೊ ಅದಕ್ಕೋಸ್ಕರ ನಾವು ಸಪ್ರೇಟಾಗಿ ಒಂದು ಕೊಠಡಿಯನ್ನು ಕೊಟ್ಟಿದ್ದೇವೆ ನಾವು. ಅದು ಮಾತ್ರ ಈಗ ಅಪ್ಡೇಟ್ ಆಗಲಿಲ್ಲ, ಇಲ್ಲಿ ಇನ್ನು ಅಪ್ಡೇಟ್ ಆಗಬೇಕಷ್ಟೇ. ಸೊ ಅದಕ್ಕೋಸ್ಕರ ಕೂಡ ಈಗಲೇ ನಮ್ಮಲ್ಲಿ ಪ್ಲ್ಯಾನಲ್ಲಿ ರೆಡಿ ಇದೆ. ಸೊ ಹಾಗೆ ಹೌದು, ಈಗ ಬ್ಯಾಂಗ್ಳೂರಿನಲ್ಲಿ ಒಂದು ಕಡೆ ಇದೆ ಅಂತ ನಮಗೆ ಒಂದು ಮಾಹಿತಿ ಇದೆ ಅಷ್ಟೇ. ಬಾಕಿ ಯಾವುದು ಕೂಡ ಕರ್ನಾಟಕದಲ್ಲಿ ಅಷ್ಟು ದೊಡ್ಡ ಈ ರೀತಿಯ ಪ್ರಾಜೆಕ್ಟ್ ಬರುವಂಥದ್ದು ನಮಗೂ ಇದರ ವಿಷಯ ಗೊತ್ತಿಲ್ಲ. ಮೇ ಬಿ ಆನ್ಗೋಯಿಂಗ್ ಪ್ರೊಸೆಸ್ಸಲ್ಲಿ ಇರ್ಬೋದು, ಬಟ್ ಆ್ಯಸ್ ಪರ್ ನಾವು ಇದು ಈಗ ಆಲ್ಮೋಸ್ಟ್ ಕರ್ನಾಟಕದಲ್ಲೇ ಇದು ಒಳ್ಳೆ ಪ್ರಾಜೆಕ್ಟ್, ಮೇನ್ ಪ್ರಾಜೆಕ್ಟ್ ಆಗಿ ಬರ್ತದೆ. ಡಿಲೇ ಆಗಲಿಕ್ಕೆ ಮೊದಲನೇದಾಗಿ ಒಂದು ಕಮಿಟಿ ಸೆಟ್ ಆಗಬೇಕಾಗ್ತದೆ. ಕಮಿಟಿ ಬರಬೇಕಿದ್ರೆ ನಮಗೆ ಸ್ವಲ್ಪ ಎಲ್ಲ ಸಾರ್ವಜನಿಕರು ಸಪೋರ್ಟ್ ಮಾಡಬೇಕಾಗ್ತದೆ. ಸೊ ನಿಮ್ಮ ಮುಖಾಂತರ ಆ ಒಂದು ಸಾರ್ವಜನಿಕರನ್ನೊಂದು ಬರುವ ರೀತಿಯಲ್ಲಿ ಮಾಡುವಂಥದ್ದು ನಮ್ಮದು ಮುಖ್ಯ ಉದ್ದೇಶ. ಸೊ ನಂತರ ಕಮಿಟಿ ಒಂದು ವೇಳೆ ತೀರ್ಮಾನ ಆದ ನಂತರ ನಾವೊಂದು ಕರೆಕ್ಟಾಗಿ ಕೂತದ್ದು ಯಾವ ರೀತಿ ಮಾಡ್ಬೋದು, ಅದನ್ನು ಯಾವ ರೀತಿ ಮುಂದುವರಿಸ್ಬೋದು ಅಂತ. ಯಾಕಂದರೆ ತುಂಬ ಜನಗಳಿದ್ದಾರೆ, ಸೊ ಅವರಿಗೂ ನಾಲೆಜ್ ತುಂಬ ಇರ್ತದೆ, ಅವರು ಕೂಡ ನಮಗೆ ಹೇಳಬೇಕಾಗ್ತದೆ, ಕೆಲವು ಅವರದ್ದು ಸಜೆಷನ್ ನಮಗೆ ಬೇಕಾಗ್ತದೆ. ಸೊ ಅವರು ಯಾರಾದರೂ ಸಜೆಷನ್ ಕೊಡುವವರಿದ್ದರು, ದಾನಿಗಳಿದ್ದರು, ಅವರು ಬರ್ಬೋದು ಎನಿ ಟೈಮ್ ಬಂದು ಅವರಿಗೆ ಏನಾದರೂ ಡಿಸ್ಕಷನ್ ಮಾಡಲಿಕ್ಕಿದ್ರು ಅಥವಾ ಏನಾದರೂ ಅವರಿಗೆ ಪ್ಲ್ಯಾನ್ ಆ್ಯಡ್ ಮಾಡಬೇಕಿದ್ರು ಅದು ಕೂಡ ನಾವು ಮಾಡಿಕೊಡ್ತೇವೆ, ಸಮಸ್ಯೆ ಇಲ್ಲ.
ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ಪ್ರಾಣಿಗಳ ಪುನರ್ವಸತಿ ಮತ್ತು 24x7 ಕಾರ್ಯಾಚರಿಸುವ ಆಸ್ಪತ್ರೆ ತೀರಾ ಅಗತ್ಯ ಇದ್ದು, ಇದನ್ನ ಕಾರ್ಯರೂಪಕ್ಕೆ ತರಲು ಸಕ್ರಿಯವಾಗಿ ಭಾಗವಹಿಸಲು ಆಸಕ್ತಿ ಇರುವವರು ದಯವಿಟ್ಟು 08242950369 ಅಥವಾ 9141010713 ಇದಕ್ಕೆ ಸಂಪರ್ಕಿಸಬಹುದು.